ಎಲ್ಲ ಸ್ಪರ್ಧಾ ಮಿತ್ರರಿಗೆ Target Coaching Centre Vijayapura YouTube ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆಯ ತರಗತಿಯಲ್ಲಿ ವಿಶೇಷವಾಗಿ ಗಾಂಧೀಜಿಯವರ ಕುರಿತು ನಾವು ಡಿಸ್ಕಷನ್ ಮಾಡಿದ್ವಿ. ಗಾಂಧೀಜಿಯವರ ಬಯೋಡಾಟಾ ಎಲ್ಲವನ್ನು ತಿಳಿದುಕೊಂಡಿವಿ. ಇನ್ನು ಇವತ್ತು ನಾವು ಗಾಂಧಿ ಯುಗದ ಮುಂದುವರೆದ ಭಾಗವನ್ನು ಮುಂದುವರಿಸಬೇಕಾಗಿ ಸ್ನೇಹಿತರೆ. ನೋಡಿ, ನಿನ್ನೆನೇ ನಾ ಗಾಂಧಿ ಯುಗ 1919ರಿಂದ 1947 ಅಂತ ಕೂಡ ಹೇಳಿದ್ದೆ. ಈ ಒಂದು ಘಟ್ಟ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ. ಮಾಡ್ರನ್ ಇಂಡಿಯನ್ ಹಿಸ್ಟ್ರಿಯಲ್ಲಿ ನೀವು ಓದಲೇಬೇಕಾಗಿರ್ತಕ್ಕಂಥ ಟಾಪಿಕ್ ಇದು. ಯಾಕಂದರೆ ಒಂದು ಮಾರ್ಕ್ಸ್ ಫಿಕ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನಿನ್ನೆ ನಾನು ಗಾಂಧೀಜಿಯ ಜೀವನದ ಬಗ್ಗೆ ಹೇಳಿದ್ದೆ. ನಾನು ಗಾಂಧೀಜಿಯ ಜೀವನ ಕುರಿತು, ಓಕೆ, ಅಂದರೆ ಗಾಂಧೀಜಿ ಬಾಲ್ಯ ಜೀವನ ಯಾವ ರೀತಿ ಇತ್ತು, ಅದರ ಮೇಲೆ ನಾನು ಯಾವ ರೀತಿ ಪ್ರಶ್ನೆಗಳು ಕೂಡ ಕೇಳ್ಬೋದು ಅಂತೇಳಿ ನಾನು ಹೇಳಿದ್ನೆ ಸ್ನೇಹಿತರೆ. ಇದರ ಮೇಲೆ ಒಂದು ಪ್ರಶ್ನೆ ಅಂತ ಇದ್ದೇ ಇರುತ್ತೆ ನಿನ್ನೆ ಕ್ಲಾಸಲ್ಲಿ. ಯಾಕಂತಂದರೆ ನಾನು ಅಲ್ಲೆಲ್ಲವನ್ನು ಡೀಟೇಲ್ಸಾಗಿ ಹೇಳಿರ್ತಕ್ಕಂಥದ್ದು, ಕೃತಿಗಳು ಮತ್ತು ಗಾಂಧೀಜಿ ರಚಿಸಿರ್ತಕ್ಕಂಥ ಕೃತಿಗಳು, ಅವ್ರ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ಕೃತಿಗಳು, ಅದೇ ರೀತಿಯಾಗಿ ಅವರು ಬರೆದಿರ್ತಕ್ಕಂಥ ಪತ್ರಿಕೆಗಳು, ಅವ್ರ ಮೇಲೆ ಅವರಿಗೆ ಇಷ್ಟವಾಗಿರ್ತಕ್ಕಂಥ ಭಜನೆ ಗೀತೆಗಳು ಎಲ್ಲ ತುಂಬ ಎಲ್ಲ ಏನು ಡೀಟೇಲ್ಸ್ ಎಲ್ಲ ಇದೆಯಲ್ಲ ಎಲ್ಲ ಹೇಳಿದ್ದೀನಿ. ದಕ್ಷಿಣ ಆಫ್ರಿಕಾದಲ್ಲಿ ಏನು ಯಾವ ರೀತಿ ಹೋರಾಟ ಮಾಡಿರಲ್ಲ ಅದನ್ನು ಕೂಡ ನಾನು ಹೇಳಿರ್ತಕ್ಕಂಥ ಸ್ನೇಹಿತರೆ. ಅದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಬಟ್ ನೀವೆಲ್ಲ ಚೆನ್ನಾಗಿ ಓದ್ಕೋಬೇಕು. ಇವತ್ತು ತುಂಬ ಇಂಪಾರ್ಟೆಂಟ್. ಯಾಕಂತಂದರೆ ಯಾಕೆ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾನು ಮೂರು ಪ್ರಾದೇಶಿಕ ಚಳವಳಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಗಾಂಧೀಜಿಯವರು ಇಂಡಿವಿಜುವಲ್ ಆಗಿ ಮಾಡಿರ್ತಕ್ಕಂಥ ಮೂಮೆಂಟ್ಗಳು ಇವು. ಒಂದು ಚಂಪಾರಣ್ಯ, ಆನಂತರ ಅಹಮದಾಬಾದು, kheda sathygraha. ಇದರ ಮೇಲೆ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತು ಆ ಒಂದು ಪ್ರಾದೇಶಿಕ ಚಳವಳಿಗಳನ್ನು ನಾವು ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ನೋಡಿ, ಗಾಂಧೀಜಿಯವರು 1915ರಲ್ಲಿ ಭಾರತಕ್ಕೆ ಬರ್ತಾರೆ, ಜನವರಿ 9, ಹೌದಾ? ಇದೆಲ್ಲರಿಗೆ ಗೊತ್ತು. ಈ 9 ತುಂಬ ಇಂಪಾರ್ಟೆಂಟ್. ನಿನ್ನೆ ಕೂಡ ಹೇಳಿದ್ದೀನಿ. ಕೆಲವೊಂದು ಬಾರಿ ಎಕ್ಸಾಮಲ್ಲಿ ಯಾವ ರೀತಿ ಕೇಳ್ತಿರ್ತಾರೆ ಅಂದರೆ, ರೀಸೆಂಟಾಗಿ ಇದು ಜನವರಿ ಮಂತು, ಜನವರಿ ಆಲ್ರೆಡಿ 9 ಹೋಗಿದೆ. ಭಾರತೀಯ ಪ್ರವಾಸ ದಿನ ಕೂಡ ಏನಾಗಿದೆ, ಆಲ್ರೆಡಿ ಮುಗಿದಿದೆ. ಹಾಗಾಗಿ ಇದ್ರ ಮೇಲೆ Current Affairs related question ಕೂಡ ರೈಸ್ ಆಗ್ಬೋದು. ಹಾಗಾದರೆ ಎಕ್ಸಾಮಲ್ಲಿ ಡೈರೆಕ್ಟ್ ಕ್ವಶನ್ ಕೇಳ್ತಾನೆ, ಪ್ರವಾಸ ದಿನವನ್ನು ಯಾವಾಗ ಆಚರಣೆ ಮಾಡ್ದು ಅಂತ ಕೇಳ್ತಾನೆ. ಪ್ರವಾಸ ದಿನ ಎಂದು ಆಚರಿಸಲಾಗುತ್ತದೆ ಅಂತ ಕೇಳಿದರೆ ಜನವರಿ 9. ಯಾವ ವರ್ಷದಿಂದ ಆಚರಿಸಲಾಗುತ್ತದೆ ಅಂತ ಕೇಳಿದರೆ 2003ರಿಂದ. ಓಕೆ, ಯಾರ ನೆನಪಿಗಾಗಿ ಅಂತ ಕೇಳಿದರೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ, ಸೌತ್ ಆಫ್ರಿಕಾದಿಂದ ಭಾರತಕ್ಕೆ ಬಂದಿದ್ರು ಅನ್ನೋ ಒಂದು ನೆನಪಿಗಾಗಿ. ಹಾಗಾಗಿ ಇದನ್ನು ನಾವು NRI day ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಓಕೆ, NRI day ಆಗಿ ಏನು ಮಾಡ್ತೀವಿ ನಾವು, ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಗೊತ್ತಿರಬೇಕು. ಆ ನಿವಾಸಿ ದಿವಸ ಅಂತ ಕೂಡ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಆಯಿತು, ಗಾಂಧೀಜಿಯವರು ಭಾರತಕ್ಕೆ ಬಂದರು. ಬಂದ ನಂತರ ಅವರು 1900, ಕೆಲವೊಂದು ಬುಕ್ದಲ್ಲಿ 15 ಇದೆ, ನಾನು ಓದಿದ್ದು 16 ಇದೆ. ಓಕೆ, ಸ್ವಲ್ಪ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯಲ್ಲಿ ಏನಾಗಲ್ಲ, ಬಟ್ ಡೇಟ್ ಮಿಸ್ ಆಗಲ್ಲ, ಇಯರ್ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಲ್ಲ. ಕೆಲವೊಂದು ಪುಸ್ತಕದಲ್ಲಿ ನಂಗೆ ಕೊಟ್ಟಿದ್ದಾರೆ. 1916ರಲ್ಲಿ ಗಾಂಧೀಜಿಯವರು ಭಾರತಕ್ಕೆ ಬಂದ ನಂತರ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಆ ಆಶ್ರಮ ಯಾವುದು ಅಂತಂದ್ರೆ ಸಬರಮತಿ ಆಶ್ರಮ. ಸಬರಮತಿ ಆಶ್ರಮ ಎಲ್ಲಿ ಅಂತಂದ್ರೆಗಿನ ಗುಜರಾತಲ್ಲಿ ನೋಡ್ರಿ, ಗುಜರಾತಲ್ಲಿ ಇದನ್ನು ಆಶ್ರಮನ ಸ್ಥಾಪನೆ ಮಾಡಿದರು. ಇದು ಸಬರಮತಿ ಅನ್ನೋದು ಒಂದು ನದಿ, ಆ ನದಿ ದಡದಲ್ಲಿ ಆಶ್ರಮ ಇತ್ತು ಅನ್ನೋ ಕಾರಣಕ್ಕಾಗಿ ಆ ಆಶ್ರಮಕ್ಕೆ ಸಬರಮತಿ ಆಶ್ರಮ ಅಂತ ಹೆಸರು ಬರುತ್ತೆ ಸ್ನೇಹಿತರೆ. ಓಕೆ, ಇನ್ನು ಅದಾದ ನಂತರ ಈ GK Gokhale ನೋಡ್ರಿ, ಗಾಂಧೀಜಿಯ ಗುರು ಯಾರು? ಗಾಂಧೀಜಿಯ ರಾಜಕೀಯ ಗುರು GK Gokhale. ಹಾಗಾದರೆ ಗಾಂಧೀಜಿಯ ಆಧ್ಯಾತ್ಮಿಕ ಗುರು ಯಾರು? ಆಧ್ಯಾತ್ಮಿಕ ಗುರು ಟಾಲ್ಸ್ಟಾಯ್. ಓಕೆ, ಟಾಲ್ಸ್ಟಾಯ್ ಅವರು. ಈ GK Gokhale ಅವರು ಗಾಂಧೀಜಿಗೆ ಏನು ಹೇಳಿದರು ಅಂತಂದ್ರೆ, ನೀನು ಭಾರತ ದೇಶದ ಜನರ ಸಮಸ್ಯೆಯನ್ನು ಅರಿಯಲು ಒಂದು ಸುತ್ತು ಹೋಗಿ ಬರಬೇಕು ಅಂತ ಹೇಳಿದರು. ಹಾಗಾಗಿ ಗಾಂಧೀಜಿಯವರು ಇವರ ಶಿಫಾರಸ್ಸಿನ ಮೇರೆಗೆ ಗಾಂಧೀಜಿಯವರು ಎಸ್ ಅಂದು ಅವರು ದೇಶದ ಸಮಸ್ಯೆ ಅಂದ್ರೆ ಜನರಿಗೆ ಏನೇನು ಸಮಸ್ಯೆ ಇದೆ ಅನ್ನೋ ತಿಳ್ಕೊಳ್ಳೋಕ್ಕೆ ಮುಂದಾಗ್ತಾರೆ. ಗಾಂಧೀಜಿಯವರು ಈ ರೀತಿ ಯಾಕೆ ಹೇಳಿದರು? GK Gokhale ಅವರು ನೀನು ಸುತ್ತಾಡಿ ಬಾಪ ಅಂತ ಯಾಕೆ ಹೇಳಿದ್ರು ಅಂದ್ರೆಗಿನ, ಗಾಂಧೀಜಿಯವರು ಭಾರತದಲ್ಲಿ ಹೆಚ್ಚು ಕಾಲ ಕಳೆದಿಲ್ಲ, 22 ವರ್ಷಗಳ ಕಾಲ ಸೌತ್ ಆಫ್ರಿಕಾದಲ್ಲಿ ಕಾಲ ಕಳೆದರು ಸ್ನೇಹಿತರೆ. ಹಾಗಾಗಿ ಈ ರೀತಿ ಹೇಳಿದರು. ಆ್ಯಕ್ಚುಲಿ ಇವರು ಅಲ್ಲಿಂದ ಬಂದ ತಕ್ಷಣವೇ ಏನು ಮಾಡಿದರು ಅಂತಂದರೆ, ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ ಅಂದರೆ GK Gokhale ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದರು. ಹಾಗಾಗಿ GK Gokhale ಅವರು ಏನು ಹೇಳಿದ್ರು ಅಂದ್ರೆಗಿನ, ನಿನಗೆ ಕಷ್ಟ ಆಗುತ್ತೆ ಮುಂದೆ, ಯಾಕಂದ್ರೆ ಜನರ ಸಮಸ್ಯೆ ನಿನಗೆ ಗೊತ್ತಿಲ್ಲ ಅಂದ್ರೆ ಅವರ ಪರವಾಗಿ ನೀ ಯಾವ ರೀತಿ ಮಾತಾಡಬೇಕು, ಅವರ ಸಮಸ್ಯೆಗೆ ನೀ ಯಾವ ರೀತಿ ಸ್ಪಂದನೆ ಮಾಡಬೇಕಂತ ಗೊತ್ತಾಗಿಲ್ಲ ಅಂದ್ರೆಗಿನ ನೀನು ಮುಂದೆ ಫೇಲ್ಯೂರ್ ಆಗ್ತೆ ಅನ್ನೋ ಕಾರಣಕ್ಕಾಗಿ ಗಾಂಧೀಜಿಯವರು ಈ ರೀತಿ ಹೇಳಿ ಸ್ನೇಹಿತರು. ಓಕೆ, ಇಷ್ಟು ನಿಮಗೆ ಗೊತ್ತಿರಬೇಕು. ಬೇಸ್ ಪಾಯಿಂಟ್ ನಿನ್ನೆ ಕೂಡ ಹೇಳಿದ್ದೀನಿ, ಈಗ ನಾನು ಇದನ್ನು ಕೂಡ ಹೇಳಿದ್ದೀನಿ. ಓಕೆ, ಇನ್ನು ಗಾಂಧೀಜಿಯವರು ಭಾರತಕ್ಕೆ ಬಂದ ನಂತರ ಇಂಪಾರ್ಟೆಂಟಾಗಿ ಮೂರು ಚಳವಳಿಗಳನ್ನು ಹಮ್ಮಿಕೊಳ್ತಾರೆ. ಅವು ಪ್ರಾದೇಶಿಕ ಚಳವಳಿಗಳು. ಒಂದು ಬಿಹಾರದಲ್ಲಿ ಚಂಪಾರಣ್ಯ ಸತ್ಯಾಗ್ರಹ ಅಂತ ಆಗುತ್ತೆ, ಗುಜರಾತ್ನಲ್ಲಿ kheda sathygraha, ಇನ್ನೊಂದು ಗುಜರಾತ್ನಲ್ಲಿ ಅಹಮದಾಬಾದ್ ಸತ್ಯಾಗ್ರಹ ಅಂತ ಆಗುತ್ತೆ. ಓಕೆ, ಹಾಗಾದರೆ ಇವು ಒಂದು ಕ್ಲಾರಿಟಿ ಹೇಳ್ತೀನಿ, ಗಾಂಧೀಜಿಯವರು ಇಂಡಿವಿಜುವಲ್ ಆಗಿ ಮಾಡಿರ್ತಕ್ಕಂಥ ಚಳವಳಿಗಳು, ಯಾವುದೇ ಒಂದಿಲ್ಲಿ ರಾಜಕೀಯ ಒಂದು ಇದಕ್ಕೆ ಲಿಂಕ್ ಇಲ್ಲ. ಓಕೆ, ಅಂದರೆ ಕಾಂಗ್ರೆಸ್ ವತಿಯಿಂದ ಅಲ್ಲ ಅನ್ನೋದು ಗೊತ್ತಿರಬೇಕು ನಿಮ್ಗೆ. ಹಾಗಾದರೆ ಫಸ್ಟ್ ನಾವು ಚಂಪಾರಣ್ಯ ನೋಡೋಣ. ಈ champaran sathygraha ಎಷ್ಟರಲ್ಲಿ ಆಗುತ್ತೆ ಅಂತ ಎಕ್ಸಾಮಲ್ಲಿ ಕೇಳ್ತಾನೆ, 1917ರಲ್ಲಿ ಆಗುತ್ತೆ ನೋಡ್ರಿ. 1917 ಡೇಟು ಮಂತು ಇವೆಲ್ಲ ತುಂಬ ಚೆನ್ನಾಗಿ ನೆನಪಿಡ್ರಿ. ಓಕೆ, ಚಂಪಾರಣ್ಯ ಸತ್ಯಾಗ್ರಹ. ಓಕೆ, ಚಿಕ್ಕದಾಗಿ ಒಂದು ಸ್ಟೋರಿ ತಿಳ್ಕೊಂಬಿಡ್ರಿ, ಮುಗೀತು. ಇದಕ್ಕೆ ಚಂಪಾರಣ್ಯ ಸತ್ಯಾಗ್ರಹ ಅಂತ ಯಾಕೆ ಕರೀತಾರಂತಂದರೆ, ಇದು ಒಂದು ಜಿಲ್ಲೆ, ಸಮಸ್ಯೆ ಆಗಿದ್ದೇ ಅಲ್ಲೇ. ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿದ್ದು ಕೂಡ ಆ ಚಂಪಾರಣ್ಯದಲ್ಲಿ. ಹಾಗಾಗಿ ಗಾಂಧೀಜಿಯವರು ಚಂಪಾರಣ್ಯದಲ್ಲಿ ಸತ್ಯಾಗ್ರಹ ಮಾಡಿದ್ರ ಕಾರಣಕ್ಕಾಗಿ ಇದು ಚಂಪಾರಣ್ಯ ಸತ್ಯಾಗ್ರಹ ಅಂತ ಕರೀತಾರೆ. ಓಕೆ, ಇದು ನಡೆದಿದ್ದು ಯಾವಾಗ ಅಂತ ಎಕ್ಸಾಮಲ್ಲಿ ಕೇಳ್ತಾರೆ, 1917 ಏಪ್ರಿಲ್ ಮಂತಲ್ಲಿ. ಇದು ನೆನ್ಪಿಟ್ಕೋರಿ. ಓಕೆ, ಏಪ್ರಿಲ್ ಮಂತಲ್ಲಿ. ಇನ್ನು ಏನಾಯಿತು ಇಲ್ಲಿ ಚಂಪಾರಣ್ಯ ಒಂದು ಚಳವಳಿ ಯಾಕೆ ಸ್ಟಾರ್ಟ್ ಆಯಿತು ಅಂತಂದರೆ, ಇಲ್ಲಿ ಒಂದು ಸಮಸ್ಯೆ ಆಗಿತ್ತು ನೀಲಿ ಬೆಳೆಗಾರರಿಗೆ. ನೋಡ್ರಿ, ನೀಲಿ ಈ ಬೆಳೆಗಾರರಿಗೆ ಏನಾಗಿತ್ತಂದ್ರೆ, ನೀಲಿ ಬೆಳೆಗಾರರಿಗೆ ಇಂಡಿಗೋ ಅಂತ ಏನು ಕರಿತೀವಲ್ಲ ನಾವು, ನೀಲಿ ಅಂದ್ರೆ ಏನು ಇಂಡಿಗೋ. ಈ ನೀಲಿ ಬೆಳೆಗಾರರಿಗೆ ಏನಾಗಿತ್ತು, ಪ್ರಾಬ್ಲಮ್ ಆಗಿತ್ತು. ಯಾಕಂತಂದರೆ ಈ ಪ್ಲಾಂಟರ್ಸ್ ಅಂತ ಬರ್ತಾರೆ, ಪ್ಲಾಂಟರ್ಸ್, ಯುರೋಪಿನ ಪ್ಲಾಂಟರ್ಸ್ಗಳು ಇಲ್ಲಿ ಬಂದು ಏನು ಮಾಡಿದ್ರಂದ್ರೆ ರೈತರಿಂದ ಭೂಮಿಯನ್ನು ಲೀಸ್ ಹಾಕ್ಕೊಂಡು 20 ವರ್ಷಗಳಿಗೆ ಏನು ಮಾಡಿದ್ರು, ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಅವ್ರು ಹೇಳಿರ್ತಕ್ಕಂಥ ಬೆಳೆಗಳನ್ನ ಬೆಳಿಬೇಕು, ಅವ್ರು ಎಷ್ಟು ಕೇಳ್ತಾರಲ್ಲ ಅಷ್ಟಕ್ಕೆ ಮಾರಾಟ ಮಾಡಬೇಕು, ಇವೆಲ್ಲ ಅಲ್ಲಿ ಕಂಡೀಷನ್ ಇದ್ದವು ರೀ. ಮತ್ತು ತೀನ್ಕತಿಯ ಪದ್ಧತಿಯನ್ನು ಜಾರಿಗೆ ತೊಗೊಂಬಂದಿದ್ರು. ವೆರಿ ಇಂಪಾರ್ಟೆಂಟ್, ತೀನ್ಕತಿಯ ಪದ್ಧತಿ. ತೀನ್ಕತಿಯ ಪದ್ಧತಿ ಇದನ್ನು ಎಕ್ಸಾಮಲ್ಲಿ ಪದೇ ಪದೇ ಕೇಳ್ತಾರೆ. ಇದು 3/20, 20 ಎಕರೆ ಇದ್ದರೆ ಏನು ಮಾಡಬೇಕಲ್ಲಿ, 3 ಎಕರೆ ನೀಲಿನ ಬೆಳೆಲೇಬೇಕಾಗತ್ತೆ ಸ್ನೇಹಿತರೆ. ಇಂಥ ಪದ್ಧತಿ ತೊಗೊಂಬಂದಿದ್ರು. ಹಾಗಾಗಿ ಇಲ್ಲಿ ಮುಂದೆ ಮುಂದೆ ಅದು ರೈತರಿಗೆ ಏನಾಯಿತು, ಕಷ್ಟ ಆಯಿತು. ಹಾಗಾಗಿ ಅಲ್ಲಿ ಆ ಬೆಳೆ ಬೆಳೀತಾ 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 ಏನಪ್ಪ ಅಂದ್ರೆ ಅದು ಬರಡಾಗ್ತಾ ಬಂತು. ಅದು ಅಂದ್ರೆ ಬಂಜರ್ ಭೂಮಿಯಾಗಿ ಕನ್ವರ್ಟ್ ಆಗ್ತಾ ಬಂತು. ಹಾಗಾಗಿ ನೀಲಿ ಬೆಳೆಗಾರ ಅಂದ್ರೆ ಅಲ್ಲಿರ್ತಕ್ಕಂಥ ರೈತರು ನಾವು ನೀಲಿ ಬೆಳೆಯನ್ನು ಬೆಳೆಯೋದಿಲ್ಲ, ಬೇರೆ ಬೆಳೆಯನ್ನು ಬೆಳಿತೀವಿ ಅಂತ ಅವರು ವಾದ ಮಾಡ್ತಾರೆ. ಅದಕ್ಕೆ ಅವಕಾಶನ ಕೊಡಲ್ಲ ಯಾರು, ಪ್ಲಾಂಟರ್ಸ್ಗಳು. ಹಾಗಾಗಿ ಅವ್ರ ನಡುವೆ ಒಂದು ಸಮಸ್ಯೆ ತಲೆದೂರಿ ಅಲ್ಲಿ ರೈತರೆಲ್ಲ ಹೋರಾಟ ಮಾಡ್ತಾರೆ. ಆ ರೈತರ ಮುಖಂಡ ಯಾರಪ್ಪ ಅಂತಂದ್ರೆ ರಾಜ್ಕುಮಾರ್ ಶುಕ್ಲಾ. ಈ ರಾಜ್ಕುಮಾರ್ ಶುಕ್ಲಾ ಅವರು ಹೋರಾಟ ಮಾಡ್ತಾರೆ ರೈತರನ್ನ ಒಗ್ಗೂಡಿಸ್ಕೊಂಡು. ಬಟ್ ಬ್ರಿಟಿಷರು ಇವ್ರಿಗೆ ಏನು ಮಾಡಲ್ಲ, ಸ್ಪಂದನೆ ಮಾಡಲ್ಲ. ಯಾಕಂದರೆ ಇವರು ಲೋಕಲ್ ಲೀಡರ್ ಆಗಿರೋದ್ರಿಂದ ಸ್ಪಂದನೆ ಸಿಗಲ್ಲ. ಹಾಗಾಗಿ ನೆಕ್ಸ್ಟ್ 1916ರಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ಆಗುತ್ತೆ, ಲಕ್ನೋ ಅಧಿವೇಶನ. ಆ ಲಕ್ನೋ ಅಧಿವೇಶನಕ್ಕೆ ಗಾಂಧೀಜಿಯವರು ಕೂಡ ಬಂದಿದ್ದರು. ಹಾಗಾಗಿ ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ರಾಜ್ಕುಮಾರ್ ಶುಕ್ಲಾ ಗಾಂಧೀಜಿಯವರಿಗೆ ಹೇಳಿದ. ಹಾಗಾಗಿ ಗಾಂಧೀಜಿಯವರು ಏನು ಮಾಡಿದ್ರು ಅಂತಂದ್ರೆ, ಆಯಿತು ನಾ ಬರ್ತೀನಿ, ಬಂದದ್ದು ಏನೈತೆ ನಾನು ನೋಡ್ತೀನಿ ಅಂತೇಳಿ ಹೇಳಿದರು. 1917ರಲ್ಲಿ ನಾನು ಬರ್ತೀನಿ, ಅಲ್ಲಿವರೆಗೆ ವೆಯ್ಟ್ ಮಾಡ್ರಿ ಅಂತ ಹೇಳಿದರು. ಯಾರು? ಗಾಂಧೀಜಿಯವರು. ಆನಂತರ 1917ರಲ್ಲಿ ಗಾಂಧೀಜಿಯವರು ಬರ್ತಾರೆ. ಗಾಂಧೀಜಿಯವರ ಜೊತೆಗೆ ಮತ್ತಾರ್ಯಾರು ಬಂದರು ಅಂತಂದ್ರೆಗಿನ JB Kripalani ಅವರು ಬಂದರು. ನೋಡ್ರಿ, ಕೃಪಲಾನಿ ವೆರಿ ಇಂಪಾರ್ಟೆಂಟ್ ಎಕ್ಸಾಮಲ್ಲಿ ಕೃಪಲಾನಿ. ಮತ್ತು ಅದೇ ರೀತಿಯಾಗಿ ಸೆಕ್ರೆಟ್ರಿ ಮಹಾದೇವ ದೇಸಾಯಿ ಕೂಡ ಬಂದಿದ್ದರು. ನೆಕ್ಸ್ಟು ಬಾಬು ರಾಜೇಂದ್ರ ಪ್ರಸಾದ್ ಅವರು ಕೂಡ ಇಲ್ಲಿ ಭಾಗವಹಿಸಿದ್ರು. ರಾಜೇಂದ್ರ ಪ್ರಸಾದ್ ಅವರು ಕೂಡ ಭಾಗವಹಿಸಿದ್ರು ಅಂತ ಗೊತ್ತಿರಬೇಕು. ಇನ್ನು ಇದ್ರ ವಿಶೇಷತೆ ಏನಂದ್ರೆಗಿನ ಈ ಒಂದು ಚಳವಳಿಯ, ಚಂಪಾರಣ್ಯ ಚಳವಳಿಯ ವಿಶೇಷತೆ ಏನಂದ್ರೆ, ಗಾಂಧೀಜಿಯವರು ಮೊದಲ ಬಾರಿಗೆ ಇಲ್ಲಿ ಏನು ಮಾಡಿದ್ರು ಅಂತಂದ್ರೆಗಿನ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾರೆ. ಯಾಕಂದ್ರೆಗಿನ ಅಲ್ಲಿ ಗಾಂಧೀಜಿಯವರು ಬಂದ ಕೂಡಲೇ ಯಾರ ಪರ ನಿಲ್ಲಂಗಿಲ್ಲ ರೀ. ಅಲ್ಲಿ ಹೋಗಿ ಫಸ್ಟ್ ಸಮಸ್ಯೆ ನೋಡ್ತಾರೆ, ಯಾರಿಗೆ ಸಮಸ್ಯೆ ಆಗಿದೆ ಅನ್ನೋದು ನೋಡ್ತಾರೆ. ಹಾಗಾಗಿ ಅವ್ರಿಗೆ ಪರಿಹಾರ ಕಂಡುಕೊಳ್ಳಲು ಏನು ಮಾರ್ಗಗಳನ್ನು ಮಾಡಬೇಕು ಅನ್ನೋದು ಗಾಂಧೀಜಿಯವರು ಕಂಡುಕೊಳ್ತಕ್ಕಂಥದ್ದು. ಹಾಗಾಗಿ ಅಲ್ಲೆಲ್ಲ ಹೋಗಿ ಸ್ಪಾಟ್ ವೆರಿಫಿಕೇಷನ್ ಮಾಡಿದ ತಕ್ಷಣ ಗಾಂಧೀಜಿಯವ್ರಿಗೆ ಗೊತ್ತಾಯಿತು, ಇಲ್ಲಿ ರೈತರಿಗೆ ಏನಾಗಿದೆ, ಕಷ್ಟ ಆಗಿದೆ, ರೈತರಿಗೆ ಸಮಸ್ಯೆ ಆಗಿದೆ ಅಂತ ಗೊತ್ತಾದ ನಂತರ ಅಲ್ಲಿ ಆ ಪ್ಲಾಂಟರ್ಸ್ನ ಕಮಿಟಿಯಲ್ಲಿರ್ತಕ್ಕಂಥ ಸದಸ್ಯನ ಭೇಟಿಯಾದರು ಕೂಡ ಅವರು ಸ್ಪಂದನೆ ಮಾಡಲಿಲ್ಲ. ಅಲ್ಲಿ ಬ್ರಿಟಿಷ್ ಸರ್ಕಾರ ಏನು ಹೇಳ್ತಂದ್ರೆ, ಅಲ್ಲಿ ಸರ್ಕಾರ ಅಂದ್ರೆ ಆ ಒಂದು ಬ್ರಿಟನ್ ಸರ್ಕಾರ, ನೀವು ಗಾಂಧೀಜಿಯವರು ಆ ಪ್ರದೇಶದಿಂದ ಹೊರ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಗಾಂಧೀಜಿಯವರು ಏನು ಮಾಡಿದ್ರು ಅಂದ್ರೆ ಇನ್ನು ಸತ್ಯಾಗ್ರಹ ಮಾಡಿದರು. ರೈತರನ್ನು ಕುಂದಿರ್ಸ್ಕೊಂಡು ಏನು ಮಾಡಿದರು, ಸತ್ಯಾಗ್ರಹ ಮಾಡಿದರು. ಆವಾಗ ಇದು ಗಂಭೀರ ಸ್ಥಿತಿಗೆ ಹೋದಾಗ ಅಲ್ಲಿ ಸರ್ಕಾರ ಏನು ಮಾಡುತ್ತಂದ್ರೆ ಇದನ್ನು ಪರಿಗಣನೆ ಮಾಡಿ ಒಂದು ಸಮಿತಿನ ರಚನೆ ಮಾಡುತ್ತೆ. ಅದೇ ಯಾವುದಂದ್ರಿಗಿನ ನೀಲಿ ಆಯೋಗ ಅಂತ ಹೇಳ್ಕೇಸಿ, ಸಾರಿ ನೀಲಿ ಆಯೋಗ. ಈ ನೀಲಿ ಆಯೋಗಕ್ಕೆ ಗಾಂಧೀಜಿಯವ್ರನ್ನು ಕೂಡ ಏನು ಮಾಡುತ್ತೆ, ಆ ಒಂದು ಸದಸ್ಯತ್ವವನ್ನು ಕೂಡ ಸೇರ್ಪಡೆ ಮಾಡುತ್ತೆ. ಅಂದ್ರೆ ನೀಲಿ ಆಯೋಗವನ್ನು ರಚನೆ ಮಾಡಿ ಇದರಲ್ಲಿ ಗಾಂಧೀಜಿಯವ್ರಿಗೆ ಕೂಡ ಏನು ಕೊಟ್ಟರು, ಸದಸ್ಯತ್ವವನ್ನು ಕೊಟ್ಟರು ಅಂದಂಗೆ. ಓಕೆ, ಇದು ಏನು ಮಾಡಿತು ಅಂದ್ರೆ ಕೊನೆಗೆ ಈ ನೀಲಿ ಆಯೋಗ ಒಂದು ವರದಿ ಕೊಡುತ್ತೆ. ಅಲ್ಲಿ ನೀಲಿ ಯಾರಿಗೆ ಬೆಳಿಬೇಕನ್ನಿಸ್ತದಲ್ಲ ಅವರು ಬೆಳಿಬೋದು, ಮತ್ತು ಅವರವರ ವೈಯಕ್ತಿಕ ಅದು ಎಷ್ಟು ಬೆಲೆಗೆ ಮಾರಾಟ ಮಾಡ್ಬೇಕಂತಾರಲ್ಲ, ಅವರು ಬೆಳೆದಿರ್ತಕ್ಕಂಥ ಬೆಳೆ ಏನಿದೆಯಲ್ಲ ಅವರು ಎಷ್ಟು ಪ್ರೈಸ್ಗಾದ್ರೂ ಮಾರಾಟ ಮಾಡ್ಬೋದು, ಅವರಿಗೆ ಅದು ಸ್ವತಂತ್ರ ಐತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಅಗ್ರಿಮೆಂಟ್ ಇಲ್ಲ, ಇಷ್ಟು ವರ್ಷ ಅಂತ ಏನಿಲ್ಲ, ಬಟ್ ಅವರವರು ಈ ಯುರೋಪ್ ಪ್ಲಾಂಟರ್ಸ್ ಏನಿದಾರಲ್ಲ ಅವರು 20 ವರ್ಷಕ್ಕೆ ಮಾಡ್ಕೊಳ್ಳೋಂಗಿಲ್ಲ, 20 ಇಯರ್ಸಿಗೆ ಮಾಡ್ಕೊಳ್ಳೋಂಗಿಲ್ಲ, ಒಂದು ವರ್ಷ ಆದ ನಂತರ ಮತ್ತೊಂದು ವರ್ಷ ಅಗ್ರಿಮೆಂಟ್ ಮಾಡ್ಕೊಳ್ಬೇಕು. ಈ ರೀತಿ ಏನು ಮಾಡುತ್ತೆ ಅಂದ್ರೆ ಅಲ್ಲಿ ಚೇಂಜಸ್ ತೊಗೊಂಬರುತ್ತಾ. ಹಾಗಾಗಿ ಇದು ಗಾಂಧೀಜಿಯವರ ಮೊದಲ ಯಶಸ್ವಿ ಚಳವಳಿ ಅಂತ ಗೊತ್ತಿರಬೇಕು, ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಅಂತ ಗೊತ್ತಿರಬೇಕು. ಎಲ್ಲಿ ಅಂದರೆ ಬಿಹಾರಲ್ಲಿ. ಓಕೆ, ಇದಾದ ನಂತರ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ. ಎಲ್ಲಿ? ಈ ಅಹಮದಾಬಾದಲ್ಲಿ. ಈ ಅಹಮದಾಬಾದಲ್ಲಿ ಏನು ಪ್ರಾಬ್ಲಮ್ ಅಂದ್ರೆಗಿನ ಇಲ್ಲಿ ಕಾರ್ಮಿಕರ ಸಮಸ್ಯೆ ಆಗುತ್ತೆ ನೋಡ್ರಿ. ಇದು ತುಂಬ ಇಂಪಾರ್ಟೆಂಟು. ಹತ್ತಿ ಗಿರಣಿ ಕಾರ್ಮಿಕರು ನೋಡ್ರಿ, ಇಲ್ಲಿ ಮಿಲ್ಲಿದ್ದು, ಟೆಕ್ಸ್ಟೈಲ್ಸ್ ಮಿಲ್ಗಳಿದ್ದು, ಹತ್ತಿ ಗಿರಣಿ ಮಿಲ್ಗಳಿದ್ದು. ಅಲ್ಲಿ ಏನಾಯಿತು ಅಂದ್ರೆಗಿನ 1917ರಲ್ಲಿ ಏನಾಯಿತು ಅಂದ್ರೆಗಿನ ಪ್ಲೇಗ್ ರೋಗ ಬಂತಲ್ಲಿ. 1917ರಲ್ಲಿ ಪ್ಲೇಗ್ ರೋಗ ಬರುತ್ತೆ. ಹಾಗಾಗಿ ಅಲ್ಲಿ ಸಿಟಿಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರು ತಮ್ಮ ತಮ್ಮ ಗ್ರಾಮಕ್ಕೆ ಹೋಗ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಲಕರು ಏನು ಮಾಡಿದ್ರು ಅಂದ್ರೆ, ಹತ್ತಿ ಗಿರಣಿ ಮಾಲಕರು ಏನು ಮಾಡಿದ್ರು ಅಂದರೆ 75% ಸಂಬಳವನ್ನು, ಅಂದ್ರೆ ಅಷ್ಟು ಸಂಬಳವನ್ನು ಕೊಡ್ತೀವಿ ಅಂತೇಳಿ ಕೇಸಿ ಘೋಷಣೆ ಮಾಡ್ತಾರೆ. ಹಾಗಾಗಿ ಅಲ್ಲಿ ಕಾರ್ಮಿಕರು ಏನು ಮಾಡ್ತಾರೆ, ಮತ್ತು ಉಳ್ಕೋತಾರೆ. ಅದಾದ ನಂತರ ಅಲ್ಲಿ ಪ್ಲೇಗ್ ರೋಗ, ಈ ಒಂದು ಸಾಂಕ್ರಾಮಿಕ ರೋಗ ಏನೈತಲ್ಲ ಇದು ಕಡಿಮೆ ಆಗುತ್ತೆ. ಕಡಿಮೆ ಆದಮೇಲೆ ಏನು ಮಾಡಿಬಿಡ್ತಾರೆ ಅಂತಂದರೆ, ಮೊದಲು ಯಾವ ರೀತಿ ಸಂಬಳ ಕೊಡ್ತಾ ಇದ್ರಲ್ಲ ಅದೇ ರೀತಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಹಾಗಾಗಿ ಇಲ್ಲಿ ಏನಾಯ್ತು ಅಂದ್ರೆ ಕಾರ್ಮಿಕರ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಇಲ್ಲಿ ಏನು ಸ್ಟಾರ್ಟ್ ಆಗಿತ್ತು, 1914ರಿಂದ 1918ರವರೆಗೆ ಏನಾಗಿತ್ತು, ಮೊದಲ ಮಹಾಯುದ್ಧ ಸ್ಟಾರ್ಟ್ ಆಗಿತ್ತು.
ಕಾಮನ್ ಆಗಿ ಯುದ್ಧಗಳು ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂದ್ರೆ ಇನ್ನು ವಸ್ತುಗಳ ಬೆಲೆ, ದಿನನಿತ್ಯದ ವಸ್ತುಗಳ ಬೆಲೆ ಏನಾಗುತ್ತೆ, ಜಾಸ್ತಿ ಆಗುತ್ತಾ. ಹಾಗಾಗಿ ಈ ಕಾರ್ಮಿಕರ ಸಂಬಳದಲ್ಲಿ, ಅವರು ದುಡಿತಕ್ಕಂಥ ಸಂಬಳದಲ್ಲಿ ದಿನನಿತ್ಯ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ಇವೆಲ್ಲದರ ಒಂದು ಕಾನ್ಸೆಪ್ಟಿಂದ ಅವರು ಏನು ಮಾಡಿದ್ರು ಅಂದ್ರೆ ಸ್ಯಾಲ್ರಿ ಜಾಸ್ತಿ ಮಾಡಬೇಕಂತ ತಿಳ್ಕೇಸಿ ಮಾಲಕರಿಗೆ ಪಟ್ಟು ಹಿಡಿತಾರೆ. ಹಾಗಾಗಿ ಇಲ್ಲಿ ಮಾಲಕರಿಗೆ ಮತ್ತು ಕಾರ್ಮಿಕರ ನಡುವೆ ಒಂದು ಸಮಸ್ಯೆ ಆಗುತ್ತೆ. ಅಲ್ಲಿ ಕಾರ್ಮಿಕರೆಲ್ಲ ಚಳವಳಿಗಳನ್ನು, ಹೋರಾಟಗಳನ್ನು ಮಾಡ್ತಾರೆ. ಆವಾಗ ಇಲ್ಲಿ ಒಬ್ಬ ಶ್ರೀಮಂತ ಮಾಲಕ ಇದ್ದ, ಅಂದ್ರೆ ಈ ಹತ್ತಿಗಿರಣಿ ಮಾಲಕ ಆಗಿರ್ತಕ್ಕಂಥ ಅಂಬಾಲಾಲ್ ಸಾರಾಬಾಯಿ. ನೋಡ್ರಿ, ಯಾರು? ಅಂಬಾಲಾಲ್ ಸಾರಾಬಾಯಿ. ಇಲ್ಲಿ ಸಪ್ರೇಟ್ ಹೇಳ್ತೀನಿ ತಡ್ರಿ ಇದನ್ನು ನೋಡಿ. ಇದು ಹತ್ತಿ ಗಿರಣಿ ಕಾರ್ಮಿಕರ ಹೋರಾಟ. ಓಕೆ, ಎಲ್ಲಿ ಆಯಿತು? ಅಹಮದಾಬಾದ್. ಅಹಮದಾಬಾದ್. ಓಕೆ, ಈ ಅಹಮದಾಬಾದ್ ಎಲ್ಲಿ ಬರುತ್ತೆ? ಗುಜರಾತ್. ಎಷ್ಟರಲ್ಲಿ? 1918ರಲ್ಲಿ. 1918ರಲ್ಲಿ. ಓಕೆ, ಕಾರಣ ಆಲ್ರೆಡಿ ಹೇಳಿದೆ. ಒಂದೇನು, 75% ಫಸ್ಟು ಪ್ಲೇಗ್ ರೋಗ ಬಂದಾಗ ಜಾಸ್ತಿ ಮಾಡಿದರು. ಪ್ಲೇಗ್ ರೋಗ ಕಡಿಮೆ ಆದ ತಕ್ಷಣ ಮತ್ತೆ ಕಡಿಮೆ ಮಾಡಿದರು. ಅದಾದ ನಂತರ 1914ರಲ್ಲಿ ಅಲ್ಲಿಂದ ಹಿಡಿದು 1918ರವರೆಗೆ ಮಹಾಯುದ್ಧ ಸ್ಟಾರ್ಟ್ ಆಗಿತ್ತು, ಮೊದಲ ಮಹಾಯುದ್ಧ. ಕಾಮನ್ ಆಗಿ ಮಹಾಯುದ್ಧಗಳು ಸ್ಟಾರ್ಟ್ ಆದಾಗ, ಯುದ್ಧಗಳು ಸ್ಟಾರ್ಟ್ ಆದಾಗ ಏನಾಗ್ತೈತೆ, ಅಲ್ಲಿ ಜಾಸ್ತಿ ಬೆಲೆಗಳು ಆಗ್ತವೆ, ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಓಕೆ, ಇನ್ನು example Russia Ukraine war start ಆದಾಗ ಇಲ್ಲಿ ಭಾರತದಲ್ಲಿ ಪೆಟ್ರೋಲ್ ಕೂಡ ಏನಾಗಿತ್ತು, ಜಾಸ್ತಿ ಆಗಿತ್ತು. ಇದು ನೀವು ಅಬ್ಸರ್ವೇಷನ್ ಮಾಡ್ಬೋದು. ಹಾಗಾಗಿ ಈ ಕಾರ್ಮಿಕರಿಗೆ ಏನಪ್ಪ ಅಂದ್ರೆಗಿನ ಅಲ್ಲಿ ಸಮಸ್ಯೆ ಆಗಿತ್ತು. ಯಾಕಂದ್ರೆ ದಿನನಿತ್ಯದ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ ಆಗ್ತಾಯಿದ್ದಿಲ್ಲ. ದಿನನಿತ್ಯ ಏನು ನಾವು ಯೂಸ್ ಮಾಡ್ತೀವಲ್ಲ ಆ ವಸ್ತುಗಳೇ ದುಬಾರಿ ಆಗಿಬಿಟ್ಟಿದ್ವು. ಹಾಗಾಗಿ ಇವರೆಲ್ಲ ಕಾರ್ಮಿಕರೆಲ್ಲ ಸೇರಿ ಏನು ಮಾಡಿದರು, ವಸ್ತುಗಳನ್ನು ಅಮೌಂಟನ್ನು ಜಾಸ್ತಿ ಮಾಡ್ರಿ, ಸ್ಯಾಲ್ರಿನ ಜಾಸ್ತಿ ಮಾಡ್ರಿ ಅಂತ ಹೇಳ್ತಾಯಿದ್ರು. ಅವರು ಮಾಡಲಿಲ್ಲ. ಹಾಗಾಗಿ ಅಲ್ಲೊಂದು ಸಮಸ್ಯೆ ಸ್ಟಾರ್ಟ್ ಆಯ್ತು ಅಂತ ಗೊತ್ತಿರಬೇಕು. ಇನ್ನು ಇಲ್ಲೊಬ್ಬ ಹತ್ತಿ ಗಿರಣಿ ಮಾಲಕ ಅಂಬಾಲಾಲ್ ಸಾರಾಬಾಯಿ ಅಂತ ಬರ್ತಾನೆ. ಅಂಬಾಲಾಲ್ ಸಾರಾಭಾಯಿ. ಈ ಅಂಬಾಲಾಲ್ ಸಾರಾಭಾಯಿ ಅವರು, ಇವರು ಅತ್ಯಂತ ಶ್ರೀಮಂತವರು, ಹತ್ತಿ ಗಿರಣಿ ಮಾಲಕರಲ್ಲಿ ಅತ್ಯಂತ ಶ್ರೀಮಂತ. ಈತನಿಗೊಬ್ಬ ತಂಗಿ ಇದ್ಲು, ಸಹೋದರಿ ಇದ್ಲು, ಅನಸೂಯ ಬೇನ್ ಅಂತ ಹೇಳ್ಕೇಸಿ. ಅನಸೂಯ ಬೇನ್. ಈ ಅನಸೂಯ ಬೇನ್ ಅವರು ಗಾಂಧೀಜಿಯವ್ರನ್ನ ಆಹ್ವಾನಿಸ್ತಾರೆ. ನೋಡ್ರಿ, ಅಂದರೆ ಗಾಂಧೀಜಿಯವರಿಗೆ ಪತ್ರ ಬರೆದು ಇಲ್ಲೊಂದು ಸಮಸ್ಯೆ ಆಗಿದೆ ಅಂತ ಹೇಳಿದಾಗ ಗಾಂಧೀಜಿಯವರು ಬಂದು ಏನು ಮಾಡಿದ್ರು ಅಂತಂದ್ರೆಗಿನ ಇದನ್ನು ಬಗೆಹರಿಸಲಿಕ್ಕೆ ಸತ್ಯಾಗ್ರಹ ಮಾಡ್ತಾರೆ. ಇಲ್ಲಿ ವಿಶೇಷವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. 1918ರಿಂದ ಮಾರ್ಚ್ ತಿಂಗಳು ನೋಡ್ರಿ, ಈ ಮಾರ್ಚ್ 15ರಿಂದ 19ರವರೆಗೂ ಕೂಡ ಗಾಂಧೀಜಿಯವರು ಉಪವಾಸ ಮಾಡ್ತಾರೆ. ಆ್ಯಕ್ಚುಲಿ ಗಾಂಧೀಜಿ ಉಪವಾಸ ಯಾಕೆ ಮಾಡಿದ ಅಂತಂದ್ರೆ ಇದು ಹತ್ತಿ ಗಿರಣಿ ಮಾಲಕರ ಸಂಬಂಧ ಮಾಡಲಿಲ್ಲ. ಆ್ಯಕ್ಚುಲಿ ಉಪವಾಸ ಮಾಡಿದ್ದು ಕಾರ್ಮಿಕರ ಸಂಬಂಧ. ಆ್ಯಕ್ಚುಲಿ ಅಲ್ಲಿ ಗಾಂಧೀಜಿ ಬಂದು ಏನು ಮಾಡಿದ, ಅಲ್ಲಿ ಹೇಳ್ದ, ಆ ಮಾಲಕರಿಗೆಲ್ಲ ಹೇಳ್ದ, ನೋಡ್ರಿ ನೀವೆಲ್ಲ ಒಬ್ಬ ಮಧ್ಯವರ್ತಿನ ಇಟ್ಕೊಂಡು ನೀವು ಇದನ್ನು ಸೆಟಲ್ಮೆಂಟ್ ಮಾಡ್ಕೊಂಬಿಡ್ರಿ, ಇದಕ್ಕೆ ಪರಿಹಾರ ಹುಡುಕೋರಿ ಅಂತ ಹೇಳ್ತಾನೆ ಗಾಂಧೀಜಿಗೆ. ಹಾಗಾಗಿ ಅವ್ರು ಏನು ಹೇಳಿದ್ರು ಅಂದ್ರೆ, ನಮಗೆ ಹುಡ್ಕೊಳ್ಳೋದು ಗೊತ್ತೈತೆ, ನೀ ಇಲ್ಲಿನ ಜಾಗ ಖಾಲಿ ಮಾಡಂತ ಹೇಳಿದ್ರು ಗಾಂಧೀಜಿ ಅವರಿಗೆ. ಹಾಗಾಗಿ ಗಾಂಧೀಜಿಯವರು ಆಯಿತು ಅಂತ ಹೇಳ್ಕೇಶ್ ಏನು ಮಾಡಿದರು, ಸತ್ಯಾಗ್ರಹ ಸ್ಟಾರ್ಟ್ ಮಾಡಿದರು. ಆದರೆ ಸತ್ಯಾಗ್ರಹ ಸ್ಟಾರ್ಟ್ ಮಾಡಿದಾಗ ಕಾರ್ಮಿಕರೆಲ್ಲರೂ ಹೇಳಿದರು, ಕಷ್ಟ ಆದರೂ ಪರವಾಗಿಲ್ಲ, ನೀವೇನು ಮಾಡಬೇಕು, ಸ್ವಲ್ಪ ದುಡಿಮೆಯಲ್ಲೇ ಬದುಕಿರೋ ಚಿಂತಿಲ್ಲ, ನೀವು ಹೋರಾಟಕ್ಕೆ ಈ ಚಳವಳಿಗೆ ಸ್ಪಂದನೆ ಕೊಡಬೇಕಂತ ಹೇಳಿದರು. ಬಟ್ ಆದ್ರೆ ಅಲ್ಲಿ ಕೆಲವೊಬ್ಬರು ಏನು ಮಾಡ್ತಾಯಿದ್ರು ಅಂದ್ರೆ ಗೊತ್ತಿಲ್ಲದಂಗೆ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅಂದ್ರೆ ಆ ಗಿರಣಿಗಳಲ್ಲಿ, ಹತ್ತಿ ಗಿರಣಿಗಳಲ್ಲಿ ವರ್ಕ್ ಮಾಡಿ ಬರ್ತಾಯಿದ್ರು. ಇದು ಗಾಂಧೀಜಿಗೆ ಯಾಕೋ ಸ್ವಲ್ಪ ನೋವು ತರುತ್ತೆ. ನಾ ಇವ್ರ ಪರವಾಗಿ ನಾನು ಇವ್ರ ಸಂಬಂಧ ನಾವು ಹೋರಾಟ ಮಾಡತ್ತೀನಿ, ಬಟ್ ಇವರೇ ನನಗೆ ಸ್ಪಂದನೆ ಮಾಡತ್ತಿಲ್ಲ ಅಂತ ಹೇಳಿ ಅವ್ರಿಗೆ ಬೇಜಾರಾಗುತ್ತೆ. ಆವಾಗ ಗಾಂಧೀಜಿಯವ್ರು ಏನು ಡಿಸಿಷನ್ ತಗೋತಾರಂದ್ರೆ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತ ತಿಳ್ಕೊತಾರೆ. ಯಾಕೆ ಉಪವಾಸ ಅಂತಂದಾಗ ಗಾಂಧೀಜಿಯವ್ರು ಹೇಳ್ತಾರೆ, ನಾನು ನಿಮ್ಮ ಗುರಿಯನ್ನು ತಲುಪೋವರೆಗೂ, ನಿಮ್ಮ ಏನು ಬೇಡಿಕೆ ಐತಲ್ಲ ಅಲ್ಲಿ ಅದು ಈಡೇರೋವರೆಗೂ ಕೂಡ ನಾವು ಉಪವಾಸನ ಮಾಡ್ತೀನಿ ಅಂತ ಹೇಳಿದಾಗ ಅವಾಗ ಅರ್ಥ ಆಗುತ್ತೆ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ, ಓ ನಾವು ಪಾಪ ನಮ್ಮ ಸಂಬಂಧ ಎಲ್ಲ ಗಾಂಧೀಜಿಯವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಇದನ್ನು ನಾವು ಲೆಕ್ಕಕ್ಕೆ ಇಲ್ದಂಗೆ ಏನು ಮಾಡ್ತಾ ಇದೀವಿ, ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂತಂದಾಗ ಅವರು ಬಂದು ಗಾಂಧೀಜಿ, ಇಲ್ಲ ಗಾಂಧೀಜಿಯವರೇ ನಾವು ಈ ಥರ ಮಾಡಿದ ತಪ್ಪಾಗೈತೆ, ಬಟ್ ಇನ್ನೊಂದು ಸಲ ಮಾಡಲ್ಲ, ಬಟ್ ನೀವು ಊಟ ಮಾಡಿ ಅಂತ ಹೇಳಿದರೂ ಕೂಡ ಗಾಂಧೀಜಿಯವರು ಅದನ್ನು ಮುಂದುವರಿಸ್ತಾರೆ. ಇಲ್ಲಿ 15ರಿಂದ 19ರವರೆಗೂ ಕೂಡ ಸುಮಾರು 5 ದಿನಗಳ ಕಾಲ ಗಾಂಧೀಜಿಯವರು ಉಪವಾಸ ಮಾಡಿದರು. ಆವಾಗ ಗಾಂಧೀಜಿಯವರು ಹೇಳಿದರು, ನೀವೆಲ್ಲ ಗಟ್ಟಿಯಾಗಿರ್ರಿ, ನೀವು ನನ್ನೊಂದಿಗಿರ್ರಿ, ಅವ್ರ ಮೇಲಿರ್ತಕ್ಕಂಥ ಮಾಲಕರು ಕೆಳಗೆ ಇಳಿದೇ ಬರ್ತಾರೆ, ನಿಮ್ಮ ಜೋಡಿ ಮಾತುಕತೆ ಮುಂದಾಗ್ತಾರೆ ಅಂತ ಹೇಳಿದಾಗ ಆವಾಗ ಯಾವಾಗ ಉಪವಾಸ ಗಾಂಧೀಜಿಯವರು ಕೂತರು ನೋಡ್ರಿ, ಆವಾಗ ಅವ್ರು ಇಳಿದು ಬರಬೇಕಾಯಿತು. ಬಂದು ಒಪ್ಪಂದ ಮಾಡಿಕೊಂಡ್ರು. ಎಷ್ಟು ಪರ್ಸೆಂಟೇಜ್ ಏರಿಸ್ತಾರೆ ಅಂದ್ರೆ ಸ್ಯಾಲ್ರಿ 35% ಏನು ಮಾಡಿದ್ರು, ಸ್ಯಾಲ್ರಿ ಏರಿಸಿದ್ರು ಅಂತ ಗೊತ್ತಿರಬೇಕು. ವಿಶೇಷ ಏನಂದ್ರಿಗಿನ ಇದು ಗಾಂಧೀಜಿಯವರು ಕೈಗೊಂಡಿರ್ತಕ್ಕಂಥ ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ ಅನ್ನೋದು ನಿಮಗೆ ಗೊತ್ತಿರಬೇಕು. ಇಲ್ಲಿ 2ರಿಂದ 3 ಪಾಯಿಂಟ್ ಬರ್ತವೆ, ಬಟ್ ಅದನ್ನು ನೀವು ಆಲಿಸ್ಬೇಕಾಗತ್ತೆ. ಓಕೆ, ಇನ್ನು ಮೂರನೇದು ನಾವು ಮಾತಾಡೋದಾದ್ರಿಗಿನ kheda sathygraha. ಈ kheda sathygraha ನೋಡ್ರಿ, kheda sathygraha ಇಲ್ಲಿ ಏನು ಪ್ರಾಬ್ಲಮ್ ಅಂತಂದರೆ ಸಿಂಪಲ್, ಇದು 1918ರಲ್ಲಿ ಆಗುತ್ತೆ kheda sathygraha. ಖೇಡಾ ಅನ್ನೋದು ಇದು ಗುಜರಾತಲ್ಲಿ ಕಂಡುಬರುತ್ತೆ ಜಿಲ್ಲೆ. ಇಲ್ಲಿ ಬರಗಾಲ ಬಂದಿತ್ತು 1918ರ ಅವಧಿಯಲ್ಲಿ ಬರಗಾಲ ಬಂದಿತ್ತು. ಬರಗಾಲ ಬಂದರೂ ಕೂಡ ರೈತರ ಮೇಲೆ ಏನು ಮಾಡಿದರು ಅಂದ್ರೆಗಿನ ಅಧಿಕ ಕಂದಾಯವನ್ನು ವಿಧಿಸಿದ್ದು ಅನ್ನೋದು ನಿಮಗೆ ಗೊತ್ತಿರಬೇಕು. ಆ್ಯಕ್ಚುಲಿ ಬ್ರಿಟಿಷರೊಂದು ನೀತಿ ಐತ್ರಿ. ಏನು ನೀತಿ ಅಂದ್ರೆ ಇನ್ನ 25%ಕ್ಕಿಂತ ಹೆಚ್ಚು ಬೆಳೆನ ಬೆಳಿಲಿಲ್ಲ ಅಂದ್ರೆ ಇನ್ನ ಅಲ್ಲಿ ತೆರಿಗೆ ವಿನಾಯಿತಿ ಕೊಡ್ತಾರೆ ರೀ. ಅರ್ಥ ಆಯ್ತು? ಅಲ್ಲಿ ಯಾರೂ ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಬಟ್ ಆದ್ರೆ ಬರಗಾಲದಲ್ಲೇ ಏನು ಮಾಡಿಬಿಟ್ರು ಅಂದ್ರೆ ಇನ್ನ ಇವರು ಜಾಸ್ತಿ ಟ್ಯಾಕ್ಸನ್ನು ಹಾಕಿಬಿಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ಈ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಆಗುತ್ತೆ, ವಲ್ಲಭಾಯ್ ಪಟೇಲ್. ಆನಂತರ ಇಲ್ಲಿಗೆ ಗಾಂಧೀಜಿಯವರು ಬರ್ತಾರೆ. ಗಾಂಧೀಜಿಯವ್ರನ್ನ ಇವರು ಆಹ್ವಾನ ಮಾಡ್ತಾರೆ. ಆಹ್ವಾನ ಮಾಡಿದ ನಂತರ ಅಲ್ಲಿ ಗಾಂಧೀಜಿಯವರು ಈ ಒಂದು ಅಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳುತ್ತೆ, ನೀವು ಇದನ್ನು ನಿಷೇಧ ಮಾಡಬೇಕಂತೇಳಿ ಕೇಸಿ. ಅದನ್ನು ರೆಸ್ಪಾನ್ಸ್ ಮಾಡಲ್ಲ ಆ ಸರ್ಕಾರ, ಸರಿಯಾಗಿ ಅದಕ್ಕೆ ಸ್ಪಂದನೆ ಮಾಡಲ್ಲ. ಹಾಗಾಗಿ ಅವರು ಗಾಂಧೀಜಿಯವರು ಏನು ಮಾಡಿದ್ರು ಅಂತಂದ್ರೆಗಿನ ಇಲ್ಲಿ ಆ ಸಹಕಾರ ರೀತಿಯನ್ನು ಒಂದು ಹೋರಾಟ ಮಾಡ್ತಾರೆ. ಆ ನಂತರ ಇಲ್ಲೆಲ್ಲ ಮಹಾಜರು ಅಂದ್ರೆ ಮಹಾಜರು ಅಂತಂದ್ರೆಗಿನ ಸೈ ಮಾಡಿಸ್ಕೋತಾರೆ. ಸೈ ಮಾಡಿಸ್ಕೊಂಡು ಅಂದರೆ ಏನೇನು ಪ್ರಾಬ್ಲಮ್ ಆಗೈತೆ ಅಂತೇಳಿ ಜನರ ಕಡೆಯಿಂದ ಒಂದು ಲೆಟರ್ ತೊಗೊಂಡು ಅವ್ರ ಕಡೆಯಿಂದ ಸಿಗ್ನೇಚರ್ ಮಾಡಿಸ್ಕೋತಾನೆ ರೀ ಗಾಂಧೀಜಿ. ಅದನ್ನು ತೊಗೊಂಡೋಗಿ ಏನು ಮಾಡ್ತಾರೆ, ಸರ್ಕಾರಕ್ಕೆ ಕೊಡ್ತಾನೆ. ಆ ನಂತರ ಅಲ್ಲಿ ಒಬ್ಬ ಗುಜರಾತ್ ಅಲ್ಲಿ ಅದಕ್ಕೂ ಕೂಡ ಏನು ಮಾಡಲ್ಲ ರೀ, ಸರ್ಕಾರ ರೆಸ್ಪಾನ್ಸ್ ಮಾಡಲ್ಲ. ಅಲ್ಲೊಬ್ಬ ಗಣ್ಯ ವ್ಯಕ್ತಿ, ಅಲ್ಲಿರ್ತಕ್ಕಂಥ ಒಬ್ಬ ಜಮೀನ್ದಾರ ಏನು ಮಾಡಿದ ಅಂತಂದ್ರೆಗಿನ ಅಲ್ಲಿ ಬಂದು ಏನು ಹೇಳಿದ ಅಂದ್ರೆಗಿನ, ಆಯಿತು ನಾನು ಹೇಳಿ ಸೆಟ್ಲ್ಮೆಂಟ್ ಮಾಡಿಸ್ತೀನಿ, ಬಟ್ ಏನಪ್ಪ ಅಂತಂದ್ರೆಗಿನ ಈ ಶ್ರೀಮಂತರು ಏನಿದಾರಲ್ಲ ರೈತರು, ಅವರು ಟ್ಯಾಕ್ಸ್ ಕಟ್ಟಕ್ಕೆ 100% ಟ್ಯಾಕ್ಸ್ ಕಟ್ಟಬೇಕು, ಬಟ್ ರೈತರಿಗೆ ನಾನು ವಿನಾಯಿತಿ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಅದು ಆಗುತ್ತೆ. ಅದಾದ ನಂತರ ಇದೇನಾಯಿತು, ಚಳವಳಿ ಸ್ಟಾಪ್ ಆಯಿತು ಅಂತ ಗೊತ್ತಿರಬೇಕು. ಒಟ್ಟಿನಲ್ಲಿ ಮೂರು ಚಳವಳಿಗಳು ಯಶಸ್ವಿ ಆದ ನಂತರ ಗಾಂಧೀಜಿಯವರು ಇಲ್ಲಿ ಆ ಗಾಂಧೀಜಿಯ ಒಂದು ಹವಣೆ ಏನಾಗುತ್ತೆ, ಚೇಂಜ್ ಆಗುತ್ತೆ. ಗಾಂಧೀಜಿಯ ಒಂದು ಏನು ಮೊದಲಿನ ಗಾಂಧೀಜಿ ಏನಿದ್ನಲ್ಲ, ಅದಾದ ನಂತರ ಗಾಂಧೀಜಿಯನ್ನು ನೋಡುವಂಥ ದೃಷ್ಟಿಯೇ ಬೇರೆ ಆಯಿತು. ಯಾಕಂದ್ರೆ ಏನೇ ಬಂದರೂ ಗಾಂಧೀಜಿ ಇದಾನ ಅನ್ನೋ ಲೆವೆಲ್ಲಿಗೆ ಅಲ್ಲಿ ಆ ಒಂದು ಸ್ಟೋರಿ ಏನಾಯಿತು, ಕ್ರಿಯೇಟ್ ಆಯಿತು ಅನ್ನೋದು ಗೊತ್ತಿರಬೇಕು. ಯಾಕಂದ್ರೆ ಮೂರು ಈ ಚಳವಳಿಗಳು ಯಶಸ್ವಿ ಆಗಿದ್ದರಿಂದ ಒಂದೇ ಒಂದು ಅಸ್ತ್ರ ಸತ್ಯಾಗ್ರಹ ಎನ್ನುವಂಥ ಅಸ್ತ್ರದಿಂದ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಎಕ್ಸಾಮಲ್ಲಿ ಏನು ಪಾಯಿಂಟ್ ಕೇಳ್ತಾರೆ ಅಂತಂದರೆ, ಎಕ್ಸಾಮಲ್ಲಿ ನೋಡಿ, ಚಂಪಾರಣ್ಯ ಎಲ್ಲಿ ಬರುತ್ತೆ? ಬಿಹಾರ. ಅಹಮದಾಬಾದ್ ಎಲ್ಲಿ ಬರುತ್ತೆ? ಗುಜರಾತ. ಖೇಡಾ ಎಲ್ಲಿ ಬರುತ್ತೆ? ಇದು ಕೂಡ ಗುಜರಾತ. ಹಾಗಾದರೆ ಇವ್ರನ್ನ ಕ್ರಮವಾಗಿ ಬರಲಿಕ್ಕೆ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ, ಕ್ರಮವಾಗಿ ಬಿಹಾರ್, ಅಹಮದಾಬಾದ್, ಖೇಡಾ. ಓಕೆ, ಇನ್ನು ಈ ಒಂದು ಚಂಪಾರಣ್ಯ ಸತ್ಯಾಗ್ರಹ ಏನೈತಲ್ಲ, ಇದನ್ನು ಗಾಂಧೀಜಿಯ ಪ್ರಯೋಗ ಶಾಲೆ ಅಂತ ಕರೀತಾರೆ. ರಾಜಕೀಯ ಪ್ರಯೋಗ ಶಾಲೆ, ಗಾಂಧೀಜಿಯ ಮೊದಲ ಯಶಸ್ವಿ ಚಳವಳಿ ಅಥವಾ ಮೊದಲ ಗಾಂಧೀಜಿಯ ಸತ್ಯಾಗ್ರಹ. ಅರ್ಥ ಆಯ್ತಾ? ಇವೆಲ್ಲ ಎಕ್ಸಾಮಲ್ಲಿ ಕೇಳ್ತಕ್ಕಂಥದ್ದು ಇದೆ ಸ್ನೇಹಿತರೆ. ನೀಲಿ ಆಯೋಗ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಬರ್ಬೋದು, ತೀನ್ ಕತಿಯ ಇದ್ರ ಬಗ್ಗೆ ಪ್ರಶ್ನೆ ಬರ್ಬೋದು. ಒಟ್ಟಿನಲ್ಲಿ ಗಾಂಧೀಜಿಯವರು ಮೂರು ಪ್ರಾದೇಶಿಕ ಚಳವಳಿಗಳನ್ನು ಮಾಡಿದರು. ಒಂದು ಆಲ್ರೆಡಿ ಸ್ಟಾರ್ಟಿಂಗೇ ಹೇಳಿದ್ದೀನಿ ನಾನು, ಇಲ್ಲಿ ನೋಡಿ. ಎಸ್, ಇಲ್ಲಿ ಒಟ್ಟ ಟೋಟಲ್ ಆಗಿ 1918, ಸೊ 17, 18, ಇನ್ನು ಒಂದು 1918 ಚಂಪಾರಣ್ಯ, Ahmedabad, Kheda. Okay, ಇವು ಮೂರು ನೆನ್ಪಿಟ್ಕೋರಿ. ಇದ್ರಾಗ ಒಂದೇ ಪ್ರಶ್ನೆ ಬರುತ್ತೆ ಜಾಸ್ತಿ, ವರ್ಷ ಕೇಳ್ತಾರೆ, ಇವು ನಡೆದ ಇಲ್ಲಿ ಸ್ಥಳ ಕೇಳ್ತಾರೆ. ಓಕೆ, ಇನ್ನು ಆಹ್ವಾನ ಯಾರ್ಯಾರು ಆಹ್ವಾನಿಸಿದ್ರು ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಇನ್ನು ಅಲ್ಲಿ ಏನು ಯಾರ ಪರವಾಗಿ ಅಂತ ಕೇಳ್ತಾರೆ. ನೀಲಿ ಬೆಳೆಗಾರರ ಪರವಾಗಿ ಚಂಪಾರಣ್ಯದಲ್ಲಿ ಹೋರಾಟ ಆದರೆ, ಇನ್ನು ಅಹಮದಾಬಾದಲ್ಲಿ ಹತ್ತಿ ಗಿರಣಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರೆ. ಇನ್ನು ಖೇಡಾದಲ್ಲಿ ಅಲ್ಲಿ ಕೂಡ ರೈತರ ಪರವಾಗಿ ಹೋರಾಟ ಮಾಡಿರ್ತಾರೆ ಸ್ನೇಹಿತರೆ. ಇಷ್ಟು ಇವತ್ತಿನ ಕ್ಲಾಸು. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಮುಂದೆ ನೋಡೋಣ. Okay, thank you.